ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲ ತಂಪು ತಂಪಾದ ಹವಾಮಾನ ಹೊರಗಡೆ, ಒಳಗಡೆ ಕೂಲ್ ಕೂಲ್. ಎದ್ದೇಳಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಆರು ಗಂಟೆಗೆಲ್ಲ ಅಲಾರ್ಮ್ ಇಟ್ಟೆ, ಮತ್ತೆ ನಿದ್ದೆ ಮಾಡಿದೆ, ಮತ್ತೆ ನಿದ್ದೆ ಮಾಡಿದೆ. ಇವಾಗ ಆರು ಮೂವತ್ತಾಗ್ತಾ ಬಂತು. ಎದ್ದೇಳಲೇಬೇಕು, ಅನಿವಾರ್ಯ ಪರಿಸ್ಥಿತಿ. ಕಾರಣ ಎಲ್ಲರೂ ಕೆಲಸಕ್ಕೆ ಬೇಗ ಬೇಗ ಹೋಗುವವರಿದ್ದಾರೆ, ಎದ್ದೇಳದ ದಾರಿ ಇಲ್ಲ. ಇನ್ನಷ್ಟು ನಿದ್ದೆ ಮಾಡುವ ಆಸೆ, ಹಾಗಾಗಿ ಎದ್ದೇಳಲೇಬೇಕು ಇವಾಗ. ಅಮ್ಮ, ಬೆಳಿಗ್ಗೆದ್ದು ಬ್ರಷ್ ಮಾಡಿದ್ದು ಎಲ್ಲ ಆಯಿತು. ಇನ್ನು ನಿನ್ನೆ ರಾತ್ರಿ ದೋಸೆಗೆ ರುಬ್ಬಿಟ್ಟಿದ್ದಿದೆ, ಅದೆಲ್ಲ ಹೇಗಾಗಿದೆ ಅಂತ ನನಗೆ ಸ್ವಲ್ಪ ನೋಡಿ ಬರಬೇಕು ಇವಾಗ. ಮತ್ತು ಅದಕ್ಕೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡೋಣ ಅಂತ ಹಾಗೆ ನೋಡಿ ಬರುವುದು. ನಮ್ಮ ದೋಸೆಗೆ ರುಬ್ಬಿದ್ದು ಹೇಗಾಗಿದೆ ಅಂತ ನೋಡೋಣ ಅಲ್ವ. ಅಯ್ಯೋ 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 ಅಯ್ಯೋ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆಗೆ ರುಬ್ಬಿದ್ದು. ಇನ್ನೊಂದು ಚಟ್ನಿ ಆಲೂಗಡ್ಡೆ ಪಲ್ಯಕ್ಕೆ ರೆಡಿ ಮಾಡಬೇಕು ಇವಾಗ. ಇದು ಹೀಗೇ ಇರಲಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಪಟ ಪಟ ಅಂತ ಆಲೂಗಡ್ಡೆ ಎಲ್ಲ ಸ್ಕಿನ್ ಔಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿದ್ದಾಯಿತು. ಇನ್ನು ಅದನ್ನು ಬೇಯಿಸ್ಕೊಂಡು ಬರಬೇಕು ಇವಾಗ. ನೋಡಿ, ಇವಾಗ ಎಲ್ಲ ರೆಡಿ ಮಾಡಿ ಆಯಿತು. ಇದು ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ, ಇದು ಗ್ರೀನ್ ಚಟ್ನಿ, ಇದು ನಾನು ನಿನ್ನೆ ದೋಸೆಗೆ ರುಬ್ಬಿದ್ದು. ಇವಾಗ ಇದನ್ನೆಲ್ಲ ಬೇಗ ಬೇಗನೆ ಮಾಡಬೇಕು ನಾನು. ನೋಡಿ, ಬೇಗ ಬೇಗ ಎದ್ದು ಬೇಗ ಬೇಗ ಎಲ್ಲ ರೆಡಿ ಮಾಡಿಟ್ಟೆ. ಟಕ ಟಕ ಅಂತ ಮಾಡಿ ಬರ್ತೀನಿ ಇವಾಗ ಆಲೂಗಡ್ಡೆ ಪಲ್ಯ ಚಟ್ನಿ. ಈಗ ಬೆಳಿಗ್ಗೆ ಏಳು ಐವತ್ತು ನೋಡಿ, ಆಲೂಗಡ್ಡೆ ಪಲ್ಯ ರೆಡಿ, ಆನಂತರ ಚಟ್ನಿ ರೆಡಿ, ಗ್ರೀನ್ ಚಟ್ನಿ, ನಮ್ಮ ದೋಸೆ ರೆಡಿ ನೋಡಿ. ಮೊದಲು ಮೊದಲು ಹೋಗುವವರಿಗೆ ಮೊದಲು ಮೊದಲು ಕೊಡೋಣ ಅಲ್ವಾ. ಹಾಗೆ ಚಟ್ನಿ, ಚಟ್ನಿ ಚಟ್ನಿ.
ಹೇಗಿದೆ ನೋಡಿ, ಪಟಾಪಟ ಆಲೂಗಡ್ಡೆ ಪಲ್ಯ, ಪಟಾಪಟ್ ಚಟ್ನಿ, ಪಟಾಪಟ್ ದೋಸೆ. ಈಗ ಬೆಳಗಿನ ಒಂದು ಇಬ್ಬರ ತಿಂಡಿ ಆಯಿತು. ಇನ್ನು ಈ ಪಾತ್ರೆಯನ್ನು ಇವಾಗ ತೊಳೆದು ರೆಡಿ ಮಾಡಬೇಕು. ಪಾತ್ರೆ ತೊಳೆದು ಕಿಚನೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡಬೇಕು. ಹಾಗಾಗಿ ಕಿಚನನ್ನು ನಾನು ಇವಾಗ ಅಲ್ಲಲ್ಲಿ ಪಾತ್ರೆ ಇರುವ ಕಾರಣ ಕಿಚನ್ ತೋರಿಸ್ತಾ ಇಲ್ಲ ನೋಡಿ. ಬೇಗ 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 ಬೇಗನೆ ಮಾಡ್ತೀನಿ ಈಗ. ಹಾಗೆ ಪಾತ್ರೆ ಕೂಡ ತೊಳೆದಾಯಿತು ನೋಡಿ. ಇನ್ನು ಕಿಚನ್ ಕ್ಲೀನ್ ಮಾಡುವಂತಹ ಒಂದು ಕೆಲಸ ಇದೆ. ಮತ್ತು ಉಳಿದವರಿಗೆಲ್ಲ ತಿಂಡಿ ಮಾಡಿ ಕೊಡಬೇಕು. ಹಾಗೆ ನೋಡಿ, ಒಂದಿಷ್ಟು ಕಿಚನ್ ನಾವಿಬ್ಬರು ಸೇರಿ ಕ್ಲೀನ್ ಮಾಡಿದ್ದಾಯಿತು. ಇನ್ನೆಲ್ಲರ ತಿಂಡಿ ಆದಮೇಲೆ ಇನ್ನೊಂದು ರೌಂಡ್ ಕ್ಲೀನ್ ಮಾಡಬೇಕು. ನಾನು ಇವಳಿಗೆ ಗೊತ್ತಿಲ್ಲದೆ ಬೆಳಿಗ್ಗೆ ಬಂದು ಕಿಚನಲ್ಲಿ ಅಡುಗೆ ಮಾಡೋದು, ಪಾಪ ಇಲ್ಲಾದರೂ ಸ್ವಲ್ಪ ನಿದ್ದೆ ಮಾಡಲಿ ಅಂತ. ಇವಳು ನಾನು ಎದ್ದು ಶಬ್ದ ಕೇಳಿದ ಕೂಡಲೇ ಇಲಿ ಇಲಿ ಮರಿ ಓಡ್ಕೊಂಡು ಬರಲ್ವ, ಆ ಥರ ಓಡ್ಕೊಂಡು ಬರ್ತಾಳೆ. ತುಂಬ ಅವಳು ಬಂದು ಅವರ ಮನೆ ಡಬಲ್ ಅಲ್ಲ ತ್ರಿಬಲ್ ಕೆಲಸ ಪಾಪ ಇಲ್ಲಿ ಮಾಡಿದ್ಲು. ನಾನು ಬೇಡ ಬೇಡ ಅಂದರೆ ಕೇಳಲ್ಲ. ನೋಡಿ ನೋಡಿ ನಗೋದು ನೋಡಿ. ಹಾಗೆ ಇನ್ನು ಒಬ್ಬೊಬ್ಬರೇ ಬರ್ತಾರೆ ಇವಾಗ ತಿಂಡಿಗೆ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ನೂರಾರು ಕೆಲಸ ಇದೆ. ಇನ್ನೇನು ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವಿಬ್ಬರು ಮೀನಿಗೆ ಹೋಗಬೇಕು. ಇವತ್ತು ಮಧ್ಯಾಹ್ನ ಮೀನು ಸಾರು ಮಾಡಬೇಕು. ನಿನ್ನೆ ಮೀನು ಸಾರು ಮಾಡಿರಲಿಲ್ಲ. ಇವತ್ತು ಬೂತಾಯಿ ಎಲ್ಲ ಬಂದಿದೆ ಅಂತೆ. ಹಾಗೆ ಮಾರ್ಕೆಟಿಗೆ ಹೋಗಿ ನಾವು ಬೂತಾಯಿ ಎಲ್ಲ ತಗೊಂಡು ಬಂದು ಒಂದು ಒಳ್ಳೆಯ ಸಾರು ಮಾಡ್ತೀವಿ. ಹಾಗೆ ನಾವು ಈಗ ಹೊರಡಬೇಕು ಮೀನು ತರಲಿಕ್ಕೆ. ಬೆಳಗಿನ ಒಂದು ರೌಂಡ್ ತಿಂಡಿ ಎಲ್ಲರದ್ದು ಮುಗೀತು. ಕೆಲಸಕ್ಕೆ ಹೋಗೋರೆಲ್ಲ ಕೆಲಸಕ್ಕೆ ಹೋದರು. ನಾವು ಮುಂದಿನ ಕೆಲಸಕ್ಕೆ ಇವಾಗ ರೆಡಿ ಆಗಬೇಕು. ಹಾಗಾಗಿ ನಾವು ಸ್ವಲ್ಪ ಜಾಸ್ತಿ ಮೀನು ಬೇಕಂದರೆ ಶಿವಾಜಿನಗರಲ್ಲಿ ಹೋಗ್ತೀವಿ. ಸ್ವಲ್ಪ ಕಮ್ಮಿ ಮೀನು ಬೇಕಂದ್ರೆ ನಮ್ಮ ಮನೆಯಿಂದ ಒಂದು ಹದಿನೈದು ನಿಮಿಷ ದೂರದಲ್ಲಿ ಮೀನಿನ ಅಂಗಡಿ ಇದೆ, ಅಲ್ಲಿಗೆ ಹೋಗಿ ತಗೊಂಡು ಬರೋದು. ಹಾಗೆ ನಾವು ಈಗ ಹೊರಟಿದ್ದೀವಿ ಮೀನು ತಗೊಂಡು ಬರಲಿಕ್ಕೆ. ಹೋಗಿ ಬರ್ತೀವಿ ನಾವು. ಆಟೋದಲ್ಲಿ ಹೋದರೆ ಕೊಡಬೇಕು ಒಂದು ಐವತ್ತು ರೂಪಾಯಿ. ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಹಸಿ ಮಾವಿನಕಾಯಿ, ಆಮೇಲೆ ಸ್ವಲ್ಪ ಮೀನೆಲ್ಲ ತರೋಣ ಅಂತ ಹೊರಟಿದ್ದು. ಎತ್ರಾಯಿ ರಾಜೇಟ, ಎತ್ರಾಯಿ?
അറുന്നൂറ്റി എഴുപത്തഞ്ച്.
ಹಾಗೆ ಅಂಗಡಿಗೆ ಹೋಗಿ ನಾವು ಮೀನು ಅಂಗಡಿಗೆ ಹೋಗಿ ಒಂದೂವರೆ ಕಿಲೋ ಮತ್ತಿ ತಗೊಂಡು ಬಂದಿದ್ದೇವೆ. ಅಲ್ಲಿ ಕ್ಲೀನ್ ಮಾಡಿದರೆ ತಡ ಆಗುತ್ತೆ ಅಂತ ಇಲ್ಲೇ ಕ್ಲೀನ್ ಮಾಡೋಣ ಅಂತ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡಬೇಕು, ಆಗ ಬೇಗ ಬೇಗ ಕ್ಲೀನ್ ಮಾಡಿ ಆಗುತ್ತೆ. ನೋಡಿ, ಇದನ್ನೀಗ ಸ್ವಲ್ಪ ಹೊತ್ತು ನಾವು ನೀರಲ್ಲಿ ಹಾಕಿಡೋಣ ಈ ಮೀನನ್ನು. ಒಂದೂವರೆ ಕಿಲೋ ಮೀನಿದೆ, ಅರ್ಧ ಫ್ರೈ ಅರ್ಧ ಸಾರು. ನೀರು ಹಾಕಿಡಬೇಕು, ಒಂದು ಕಾಲು ಗಂಟೆಗೆ ನೀರಲ್ಲಿ ಹಾಕಿಟ್ಟರೆ ಅದರ ಮೇಲಿನ ಇದೆಲ್ಲ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ. ನೋಡಿ, ಈ ಥರ ನೀರಲ್ಲಿ ಮುಳುಗಿ ತೇಲಾಡಬೇಕು. ಮತ್ತೆ ನೋಡಿ, ಇವಾಗ ಈಗ ಮುರಿಯೋದು ನೋಡಿ ಮೀನನ್ನ. ನಾವು ಮನೆಯಲ್ಲೆಲ್ಲ ಅಂಗಡಿಗೆ ಕಟ್ ಮಾಡಿದರೆ ಇಷ್ಟಿಷ್ಟು ಒಳ್ಳೆ ಮೀನಿನ ಮೊಟ್ಟೆನೆಲ್ಲ ಬಿಸಾಕ್ತಾರೆ ನೋಡಿ. ಈ ಥರ ಮನೆಯಲ್ಲೇ ನಾವು ಚೆನ್ನಾಗಿ ನಾವು ಕ್ಲೀನ್ ಮಾಡ್ಬೋದು. ಮತ್ತು ಇದನ್ನು ತೊಳಿಬೇಕು ಒಂದೆರಡು ಮೂರು ಸಲ. ನಾವು ಕಟ್ ಮಾಡುವಾಗ ಚೆನ್ನಾಗಿ ಕಟ್ ಕ್ಲೀನಾಗಿ ಕಟ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿ ಆಯಿತು ಮತ್ತಿ ಮೀನು. ಇವಾಗ ಚೆನ್ನಾಗಿ ತೊಳಿಬೇಕು ಇದನ್ನು. ಒಂದೂವರೆ ಕಿಲೋ ಮತ್ತಿಯಲ್ಲಿ ನೋಡಿ ಇಷ್ಟು ಮೊಟ್ಟೆ ಸಿಕ್ತು ನೋಡಿ. ನೋಡಿ, ಈ ಮೊಟ್ಟೆಗೆ ಇವತ್ತು ಜಗಳ ಇದೆ, ನನಗೆ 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 ಅಂತ. ಎಲ್ಲರಿಗೂ ಇದನ್ನು ಮೊಟ್ಟೆಯನ್ನು ಹಂಚಿಕೊಡ್ತೀನಿ ನಾನು. ನೋಡಿ, ಹಾಗೆ ಇದನ್ನು ಇವಾಗ ಚೆನ್ನಾಗಿ ತೊಳಿಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ತುಂಬ ಮೆದು ಮೆದುವಾದ ರುಚಿಕರವಾದ ಮತ್ತಿ ಇದು, ಮಂಗಳೂರು ಮತ್ತಿ ಇದು. ಈಗ ಮತ್ತಿ ಮೀನಿಗೆ ಎಲ್ಲ ರೆಡಿ ಮಾಡಿ ಇಟ್ಟೆ. ಇಲ್ಲಿ ಗುಂಟೂರು ಮೆಣಸಿನಕಾಯಿ, ಧನಿಯಾ ಬೀಜ, ಇನ್ನು ಹುಣಸೆಹಣ್ಣೆಲ್ಲ ಹಾಕಬೇಕು. ಇಲ್ಲಿ ಒಂದು ಮೀಡಿಯಮ್ ಗಾತ್ರ ತೆಂಗಿನಕಾಯಿ, ಅಲ್ಲಿ ಒಂದೂವರೆ ಕಿಲೋ ಮತ್ತಿ, ಆಮೇಲೆ ಮತ್ತಿ ಮೊಟ್ಟೆ. ಇದನ್ನೆಲ್ಲ ಸಾರು ಮಾಡಿ ನಾವು ಊಟ ಎಲ್ಲ ಮಾಡೋದು ನಿಮಗೆ ತೋರಿಸ್ತೇನೆ. ಮೀನು ಸಾರಿನ ಮಸಾಲೆ ಎಲ್ಲ ರುಬ್ಬಿದ್ದಂತ ಆಯಿತು ನಮ್ಮದು. ಸಾರಿಗೆ ರೆಡಿ ಮಾಡೋಣ. ನೋಡಿ, ಹಸಿಮೆಣಸಿನಕಾಯಿ, ಟೊಮೆಟೊ, ಶುಂಠಿ, ಅರ್ಧ ಈರುಳ್ಳಿ ಇಷ್ಟು ಹಾಕಿದ್ದೀವಿ. ಇನ್ನು ಮಸಾಲೆ ಹಾಕ್ತಾಯಿದ್ದೀವಿ. ಈಗ ನೋಡಿ, ಮಸಾಲೆ ಹಾಕಬೇಕು. ಮತ್ತು ಅದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಬೇಕು. ಅಳತೆ ಮಾಡಿ ನೀರು ಹಾಕಬೇಕು. ಬೇಕಾದಷ್ಟು ನೀರು ಹಾಕಿ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು. ಇವಾಗ ಇವಾಗ ಉಪ್ಪು ಹಾಕಬೇಕು. ಮತ್ತೆ ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಬೋದು. ಜಾಸ್ತಿ ಗಟ್ಟಿ ಆಗಬಾರ್ದು, ತೆಳುನೂ ಆಗಬಾರ್ದು. ಈಗ ಉಪ್ಪು ಹಾಕಿ ಕುದಿಲಿಕ್ಕೆ ಇಡಬೇಕು ನಾವು.
ಈ ಕಡೆ ಸಾರು ಕುದಿಯುವಾಗ ಈ ಕಡೆ ಅನ್ನ ಕೂಡ ರೆಡಿಯಾಗಿ ಅನ್ನವನ್ನು ಬಸಿಲಿಕ್ಕೆ ಇಟ್ಟಿದ್ದೀವಿ ನೋಡಿ. ನಾವೆಲ್ಲ ಅನ್ನ ಮಾಡೋದು ಕುಕ್ಕರಲ್ಲಿ ಮಾಡೋದು ಬಹಳ ಕಮ್ಮಿ. ಈ ಥರ ನಾವು ಅನ್ನ ಎಲ್ಲ ಮಾಡೋದು. ಇದು ನೋಡಿ, ಈ ಥರ ಮಾಡೋದನ್ನು ಕುಚ್ಚಲಕ್ಕಿ, ಬೆಳ್ತಿಗಕ್ಕಿ ಯಾವುದಾದ್ರೂ ಈ ಥರನೇ ಮಾಡೋದು. ಮಗು ನಿದ್ದೆ ಮಾಡಿದೆ ನೋಡಿ, ನಮ್ಮ ಅಕ್ಕ ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ. ಮಕ್ಕಳೆಲ್ಲ ನಮ್ಮ ಪುಟಾಣಿಗಳು ಟಿ ವಿ ನೋಡ್ತಾ ಇದ್ದಾರೆ, ಕೆಳಗಡೆ ಬಂದೇ ಇಲ್ಲ ನೋಡಿ. ಇನ್ನು ಅನ್ನಕ್ಕಾಗುವಾಗ ಊಟಕ್ಕೆ ರೆಡಿ, ಶಾಲೆಗೆ ಚಕ್ಕರ್, ಊಟಕ್ಕೆ ಹಾಜರು ಇವರು ನೋಡಿ. T V T V T V T V. ಇನ್ನು ಊಟಕ್ಕೆ ನೋಡಿ, ಊಟಕ್ಕಾಗುವಾಗ ಕೆಳಗಡೆ ಓಡಿ ಬರ್ತಾರೆ ನೋಡಿ. ಒಂದು ನಾಲ್ಕು ಮತ್ತಿ ನಾವು ಫ್ರೈಗೆ ಇಟ್ಟಿದ್ದು. ಇಲ್ಲಿ ಮತ್ತಿ ಫ್ರೈ ಒಬ್ಬರಿಗೆ ಬಹಳ ಇಷ್ಟ, ಅದಕ್ಕಾಗಿ ಫ್ರೈ ಇಟ್ಟಿದ್ದು ಮೊಟ್ಟೆ ಮತ್ತು ಮತ್ತಿ. ನಮ್ಮ ಸಾರು ಕೂಡ ಕುದೀತಾ ಇದೆ, ಮೀನು ಸಾರು ನೋಡಿ. ಹಾಗೆ ತೊಂಡೆಕಾಯಿ ಕೊಟ್ಟು ಇವಳನ್ನು ಕೂರಿಸಿದ್ದೀನಿ. ಪಾಪ ಒಂದೆಷ್ಟು ಕೆಲಸ ಮಾಡ್ತಾಳಂದರೆ ಇವಳು, ಯಾಕಂದ್ರೆ ನಾನಂದರೆ ಭಾಳ ಇಷ್ಟ ಇವಳಿಗೆ, ಅದಕ್ಕೆ ಕೆಲಸ ಮಾಡ್ತಾಳೆ ನೋಡಿ. ಬೇಡ ಬೇಡ ಅಂದರೆ ಕೇಳಲ್ಲ, ಹೋಗಿ ಎರಡು ಏಟು ಕೊಟ್ಟಲ್ಲಿ ಹೋಗಿ ಮಲಗಂದ್ರೂ ಮಲಗಲ್ಲ ಅಂಥದ್ದಿದು. ತೊಂಡೆಕಾಯಿ ಕೊಟ್ಟದ್ದು ಕಟ್ ಮಾಡು ಕಟ್ ಮಾಡು ಅಂತಂದೆ ನಾನು. ಕೆಲಸ ಮಾಡೋದು ಇಷ್ಟ ಅಲ್ವಾ, ಮನೆ ಕೆಲಸ ಮಾಡು ಮಾಡು ಅಂತ ಕೊಟ್ಟೆ. ನೋಡಿ, ಹಸಿಮೆಣಸಿನ ಬಣ್ಣ ಎಲ್ಲ ಚೇಂಜ್ ಆಗಿದೆ. ನಾನು ಹಾಗೆ ಮಾವಿನಕಾಯಿ ಕೂಡ ಹಾಕಿದೆ. ಎರಡು ನಿಮಿಷ ಕುದೀಲಿ ಹಾಕೋಣ ಅಲ್ವಾ, ಸಾರು ಚೆನ್ನಾಗಿ ಕುದೀತಾ ಇದೆ. ಈಗ ನೋಡಿ, ಒಂದು ಮೀನು ಹಾಕಿ ಒಂದು ಮೂರು ನಿಮಿಷ ಕುದಿದ್ರೆ ಸಾಕು, ಮೂರರಿಂದ ನಾಲ್ಕು ನಿಮಿಷ. ಮುಚ್ಚಿಟ್ಟಾದರೂ ಕುದಿಸಿ, ಮುಚ್ಚಿಡೋದಾದರೂ ಕುದಿಸಿ, ಒಟ್ಟಲ್ಲಿ ಮೂರರಿಂದ ನಾಲ್ಕು ನಿಮಿಷ ಸಾಕು. ಎಲ್ಲದಕ್ಕೂ ಒಂದು ಲೆಕ್ಕ ಇದೆ ಬೇಯೋದಕ್ಕೆ. ನೋಡಿ, ಈ ಥರ ಬೆಂದಾಗ ಒಂದು ಚೂರು ಎಣ್ಣೆ ಏನೂ ಹಾಕಿಲ್ಲ ನಾವು, ಮೀನು ಸಾರಿಗೆ ಎಣ್ಣೆ ಹಾಕೋದಿಲ್ಲ. ಕುದೀಲಿ ಈಗ ನೋಡಿ, ಅನ್ನ ರೆಡಿ ಆಯಿತು, ಬಸಿದ ಅನ್ನ, ಮೀನು ಸಾರು ರೆಡಿಯಾಗಿದೆ ನೋಡಿ. ಇನ್ನೇನು ಒಂದು ಸ್ವಲ್ಪ ಹೊತ್ತಲ್ಲೇ ಊಟ ಕೂಡ ಮಾಡಬೇಕು. ಪುಟಾಣಿಗಳಿಗೆ ಸ್ವಲ್ಪ ಮೀನು ಆಗೋದಿಲ್ಲ, ಅವರು ಮೀನು ಊರಿಂದ ಬಂದಿದ್ದಿಲ್ಲ, ಅವರಿಗೆ ಚಿಕನ್ ಮಾಡ್ತಾಯಿದ್ದೀನಿ. ನಾಲ್ಕು ನಾಲ್ಕು ಪೀಸ್ ಚಿಕನ್ ಮಾಡೋಣ ಅಲ್ವಾ ಮಕ್ಕಳಿಗೆ. ಎಲ್ಲ ಮಕ್ಕಳಿಗೆ ಅಷ್ಟೇ, ಮೀನು ಇಷ್ಟನೇ ಆಗಲ್ಲ ಮಕ್ಕಳಿಗೆ, ಚಿಕನ್ ಆಗಬೇಕು. ನಾನು ಇದಕ್ಕೆ ಕಬಾಬ್ ಪುಡಿ ಏನು ಹಾಕಿಲ್ಲ, ಮೆಣಸಿನ ಪುಡಿ ಅಷ್ಟೇ ಹಾಕಿದೆ. ಟೆಂಡರ್ ಚಿಕನ್ ಇದು.
ಇದು ಹೀಗೆ ಕಾಯ್ತಾ ಇರಲಿ ಅಲ್ವಾ. ಹೀಗೆ ಒಂದು ತೊಂಡೆಕಾಯಿ ಪಲ್ಯ ಕೂಡ ಮಾಡಿದೆ, ಸೈಡಲ್ಲಿ ಪಲ್ಯ ಇರಲಿ. ಮೀನು ಸಾರು ಮಾಡುವಾಗ ಪಲ್ಯ ಬೇಕೇ ಬೇಕು. ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಇನ್ನು ಬಡಿಸೋದೊಂದೇ ಬಾಕಿ. ನೋಡಿ, ಟೇಬಲಲ್ಲಿ ಎಲ್ಲ ಅದು ಇದು ಅಂತೆಲ್ಲ ಇಟ್ಟಿದ್ದೀವಿ ನಾವು. ಇನ್ನೇನೊಂದು ಐದು ನಿಮಿಷದಲ್ಲಿ ಊಟ ಮಾಡಬೇಕು ಇವಾಗ. ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ, ಬೇಗ ಬೇಗ ಕುತ್ಕೊಳ್ಳಿ.
ಆಯ್ತು.
ಊಟ ಮಾಡಿ ಊಟ ಮಾಡಿ ಊಟ ಮಾಡಿ. ನೋಡಿ, ಚಿಕನ್ ಬೇಕಾದರೆ ಚಿಕನ್ನು, ಮೀನು ಬೇಕಾದವರಿಗೆ ಮೀನು.
ಅದಕ್ಕೆ ಅದಕ್ಕೆ ಹಾಂ, ಅದು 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 ಅದು
ನೋಡಿ, ಇದಿಬ್ಬರು ತಮ್ಮನ ಇಬ್ಬರು ಮಕ್ಕಳು ನೋಡಿ, ಚಿಕ್ಕವನು ದೊಡ್ಡವನು. ಇದು ನಮ್ಮ ತಮ್ಮನ ವೈಫ್, ಇದು ನಮ್ಮ ಅಕ್ಕ. ನೋಡಿ, ಅವರು ಕೊಬ್ಬರಿ ಎಣ್ಣೆದು ಮಾತ್ರ ತಿನ್ನೋದು. ಬೇಗ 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 ಊಟ ಮಾಡಿ. ಅವನಿಗೆ ಕೊಡಬೇಡ, ಕೌಶಿಗೆ ಚಿಕನ್ ಕೊಡಬೇಡ ಆಯಿತಾ? ಅವನು ಸ್ವಲ್ಪ ಜಂಬ ಜಾಸ್ತಿ ಅವನಿಗೆ. ನನಗೂ ಹಸಿವೆ ಆಗಿ ನನಗೆ ಕರುಳೆಲ್ಲ ಹಿಂಡ್ತಾ ಇದೆ ಹಸಿವೆ ಆಗಿ, ತುಂಬ ಹಸಿವು ನನಗೆ. ನೋಡಿ, ತೊಂಡೆಕಾಯಿ ಪಲ್ಯ ಬಡಿಸ್ತಾ ಇದ್ದಾಳೆ. ನಮ್ಮ ಅಕ್ಕನಿಗೆ ಮಾತ್ರ ಒಂದು ಎರಡು ಪೀಸ್ ಚಿಕನ್ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ದು, ಅವರಿಗೆಲ್ಲ ಸನ್ಫ್ಲವರಲ್ಲಿ ಮಾಡಿದ್ದು. ಇನ್ನು ಸನ್ಫ್ಲವರಲ್ಲಿ ಈಜಾಡಲಿಕ್ಕಾಗಲ್ಲ, ಬೆಲೆ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ.
ಇಟಾಕಂಡೆ.
ತಿನ್ನಿ ತಿನ್ನಿ, ಆ ಕೊಬ್ಬರಿ ಎಣ್ಣೆಯಲ್ಲಿ ಈಜಾಡಲಿಕ್ಕಾಗಲ್ಲ, ಬೆಲೆಗಳೆಲ್ಲ ಜಾಸ್ತಿ ಆಗಿದೆ. ಸನ್ಫ್ಲವರ್ ಎಣ್ಣೆ ಅದೇ ರೇಟಲ್ಲಿದೆ.
ಪಚ್ಚಕರಿ ಬೇಡ.
ಕೊಡ, ನನಗೆ ಬೇಡ,
ಸಾರು
ಅವರಿಗೆ ಚಿಕನ್ ಪೀಸ್ ಜಾಸ್ತಿ ಕೊಡು ಮಕ್ಕಳಿಗೆ.
ಸಾರು ಉಂಟು.
ಸಾರು ಇಲ್ಲೇ ಉಂಟು, ಒಂದು ಪಾತ್ರೆಗೆ ಹಾಕಿ ತಗೊಂಡೋಗು. ನೋಡಿ, ಈಗ ಮತ್ತಿ ಸಾರು ಬಡಿಸ್ತಾ ಇದ್ದಾಳೆ ನೋಡಿ.
ರಾತ್ರಿ ಮೂರು ಕುರುಬ.
ಅವರಿಗೆ ಫಿಶ್ ಬೇಡ ಅಂತೆ ನೋಡಿ. ಎಂಥ ಮಕ್ಕಳು ನೋಡಿ, ಫಿಶ್ಶಿನ ಊರಿಂದಲೇ ಬಂದಿದ್ದಾರೆ. ಏ ನನಗೆ ಹಾಕೋ ಫಿಶ್ಶು, ಎರಡು ಫಿಶ್ ಹಾಕು ನನಗೆ.
ಅಂಕ್ ಬೇಡ.
ಹ್ಞೂ, ಅವರಿಗೆಲ್ಲ ಬರೀ ಅನ್ನ ಕೊಡು ಅವರಿಗೆ, ನನಗೆ ಎರಡು ಫಿಶ್ ಹಾಕು.
ನಾನು
വിളിച്ചിട്ടില്ലല്ലേ?
ನೀನು ತಗೋ.
ഞാൻ ಸಂಬಳ ಫೋನ್.
ಭರ್ಜರಿ ಊಟ ಮಾಡಿ ಮಲ್ಕೊಂಡಿದ್ದೀನಿ, ಇನ್ನೂ ಸಾಕಷ್ಟು ಕೆಲಸ ಇದೆ. ಒಳ್ಳೆ ಮೀನು ಸಾರು, ತೊಂಡೆಕಾಯಿ ಪಲ್ಯ, ಒಂದು ಒಳ್ಳೆ ಊಟ ಮಾಡಿ ಮಲ್ಕೊಂಡೆ ನಾನು. ಇನ್ನೂ ಕೆಲಸಗಳಿದೆ, ಅದು ಮಾಡಬೇಕು ಇವಾಗ. ಒಂದು ಅರ್ಧ ಗಂಟೆ ನಿದ್ದೆ ಆಯಿತು. ಊಟ ಆದಮೇಲೆ ಅದನ್ನು ಕರಗಿಸ್ಬೇಕಲ್ವಾ, ಡೈಜೆಷನ್ ಆಗಬೇಕಲ್ಲ, ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿದೆ ನೋಡಿ. ನಾವು ನಮ್ಮ ದೊಡ್ಡ ಗಾರ್ಡನ್ನ ಚಿಕ್ಕ ಗಾರ್ಡನ್ ಮಾಡಿರೋದು ಇವಾಗ. ಜಾಸ್ತಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್.
ನಮ್ಮ ಗಿಡದಲ್ಲಿ ದಿನಾ ಹೂ ಬಿಡ್ತಾ ಇದೆ, ಮಂಗಳೂರು ಮಲ್ಲಿಗೆ, ಎರವಂತಿಗೆ ಈ ಥರ ನೋಡಿ. ಅದನ್ನು ಇವತ್ತು ಸ್ವಲ್ಪ ಕೊಯ್ಯೋಣ ಅಂತ ನಾವು ನೋಡಿದ್ದು.
ಹ್ಮ್.
ಆಯ್ತು, ಅಲ್ಲೆಲ್ಲ ಕ್ಲೀನ್ ಆಯ್ತು. ಇವಾಗ ಗಾಳಿ ಅಲ್ವಾ, ಸ್ಟೆಪ್ಸಲ್ಲಿ ಬೆಳಿಗ್ಗೆ ಗುಡಿಸಿದ್ರು ಸಂಜೆ ಅಷ್ಟೊತ್ತಿಗೆ ಧೂಳು. ನಮ್ಮಲ್ಲಿ ಊಟ ಇಲ್ಲ ಅಂದರೂ ಏನು ಮಾಡಲ್ಲ, ಮನೆ ಕ್ಲೀನ್ ಇಲ್ಲ ಅಂದರೆ ಕಷ್ಟ ಇದೆ. ಹಾಗಾಗಿ ಸ್ಟೆಪ್ ನಾನು ಗುಡಿಸ್ಕೊಂಡು ಹೋಗೋದು. ನಮ್ಮ ನಾದಿನಿ ಕುಟ್ಟಿ, ನಾದಿನಿ ಅತ್ತಿಗೆ, ತಮ್ಮನ ವೈಫು, ಅವಳು ಒರೆಸ್ಕೊಂಡು ಬರೋದು. ಅದ್ಯಾಕೆ ಜಾಸ್ತಿ ಕೈಯಲ್ಲೇ ಒರೆಸೋದು, ನಾನು ಗುಡಿಸೋದು ಅವಳು ಒರೆಸೋದು, ಅವಳು ಗುಡಿಸೋದು ನಾನು ಒರೆಸೋದು, ಹೀಗೆ ನೋಡಿ. ಗಾಳಿಯಾಗಿದ್ದಕ್ಕೆ ನಮಗೆ ಇವಾಗ ಬಹಳಷ್ಟು ಕೆಲಸ ಮನೆಯಲ್ಲಿ, ಮತ್ತು ನಾವೆಲ್ಲ ಆಚೆ ಈಚೆ ಹೋಗ್ತಾ ಇರ್ತೀವಲ್ವ, ಹಾಗೆ. ನೀರು ಹಾಕಿ ಗೇಟ್ ತೊಳೆದ್ರೆ ನಮ್ಮ ಇವತ್ತಿನ ಕೆಲಸ ಮುಗಿದೋಯ್ತು. ಆಮೇಲೆ ಕೆಲಸ ಇದೆ. ಇವಾಗ ಬೆಳಗ್ಗೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದವರು ಈಗ ಸರಿ ಸುಮಾರು ನಾಲ್ಕು ಗಂಟೆ ಆಗ್ತಾ ಬಂತು. ಹಾಗೆ ಸ್ವಲ್ಪ ನೀರು ಮನೆಯವರ ಕಾರು ಅವ್ರು ತಗೊಂಡು ಹೋಗೋದೇ ಇಲ್ಲ ಇವಾಗ, ಯಾಕಂದರೆ ಓಲಾದಲ್ಲೇ ಸ್ವಲ್ಪ ಸ್ಟ್ರೈನ್ ತಪ್ಪುತ್ತೆ, ಆಮೇಲೆ ರೋಡ್ ಬ್ಯುಸಿ ಬ್ಯುಸಿಯಾಗಿರುತ್ತಲ್ಲ, ಜಾಸ್ತಿ ಅವರು ಓಲಾದಲ್ಲೇ ಹೋಗೋದು. ಓಲಾ ಆಟೋ ಯಾವತ್ತೂ ಅಪರೂಪಕ್ಕೊಂದ್ಸಲ ಕಾರ್ ತೆಗಿತಾರೆ. ಹಾಗೆ ನೋಡಿ, ಈ ನಮ್ಮ ಗೇಟ್ ಇದೆ ಅಲ್ವ, ಯಾವಾಗಲೂ ಬೀಗ ಹಾಕಿರ್ತೀವಿ ನಾವು. ಯಾರಾದರೂ ಮನೆ ಒಳಗಡೆ ಬರಬೇಕಂದ್ರೆ ಕಾಲ್ ಮಾಡಿ ಬರಬೇಕು ಅಂತಹ ಹಾಗಿದೆ ಬೆಂಗಳೂರು ಸ್ಥಿತಿ ಇವತ್ತು. ನಾನು ಇದರ ಬಗ್ಗೆ ಹಿಂದೆನೂ ಕೂಡ ಹೇಳಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ನಮ್ಮ ಮಗನ ಕಾರ್ ನಿಲ್ಲಿಸುವ ಜಾಗ ಮೊದಲು ಇಲ್ಲಿ ಹಾರ್ಡ್ವೇರ್ ಶಾಪ್ ಇತ್ತು. ಇಲ್ಲಿ ನಮ್ಮ ಒಬ್ಬರು ಸಿಸ್ಟರ್ ಗಂಡನ ಕೂಡ ಇದ್ದರು, ಅವರು ಕೂಡ ತೀರಿ ಹೋದರು. ಹಾರ್ಡ್ವೇರ್ ಹಾರ್ಡ್ವೇರ್ ಶಾಪೆಲ್ಲ ಕ್ಲೋಸು. ಆಮೇಲೆ ಸರ್ವಿಸ್ ಸೆಂಟ್ರ್ ಮಾಡಿದ್ದೀವಿ ನೋಡಿ, ಇದೆಲ್ಲ ಸರ್ವಿಸ್ ಸೆಂಟ್ರಿಗೆಲ್ಲ ಮಾಡಿರೋದು. ಅಲ್ಲಿಯೂ ಸ್ವಲ್ಪ ಮೋಸ ಆಯಿತು, ಅದು ಕೂಡ ಕ್ಲೋಸು. ಹಾಗೆ ಇವಾಗ ಹಾಗೆ ಬಿಟ್ಟಿದ್ದೀವಿ ನಾವು ಇದನ್ನು. ಕಾರ್ ನಿಲ್ಲಿಸಲಿಕ್ಕೆ ಜಾಗ ಬೇಕಲ್ವಾ. ಇಲ್ಲೆಲ್ಲ ಚೆನ್ನಾಗಿ ತೊಳೆದಾಯಿತು ನೋಡಿ, ನಾವಿಬ್ಬರು ಸೇರಿ ತೊಳೆದಿರೋದು. ಇಲ್ಲಿ ತೊಳೆದಾಯಿತು. ನೆಕ್ಸ್ಟ್ ಒಂದೆರಡು ಗೇಟ್ ತೊಳಿಬೇಕು ನೋಡಿ. ನಮ್ಮದು ಎಷ್ಟು ಗಾಡಿ ಹೋಗುವ ಜಾಗದಲ್ಲೇ ನಮ್ಮ ಮನೆ ಇದೆ ನೋಡಿ. ಈ ಗೇಟ್ ಎರಡು ತೊಳೆದ್ರೆ ಮತ್ತೆ ಸ್ವಲ್ಪ ರೆಸ್ಟ್, ಮತ್ತೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಈಗ ಗೇಟ್ ಕೂಡ ತೊಳೆದಾಯಿತು ನೋಡಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದೋಯ್ತು. ಇನ್ನು ಸೀದಾ ಮೇಲೆ ಹೋಗಬೇಕು. ಕಳ್ಳರಿಗೆ ದಾರಿ ತೋರಿಸಿಕೊಡೋದು ಹೇಗೆ ಬರೋದು ಅಂತ. ಏ ನೋಡಿ, ನಮ್ಮ ಹೊರಗಡೆ ಮನೆ ಹೊರಗಡೆ ಕೆಲಸ ಎಲ್ಲ ಮುಗಿದೋಯ್ತು ನೋಡಿ. ಇಲ್ಲಿ ಕೆಲಸ ಮುಗಿದೋಯ್ತು, ಇಲ್ಲಿ ಕೆಲಸ ಮುಗಿದೋಯ್ತು. ನಮ್ಮ ಪುಟ್ಟ ಮಕ್ಕಳು ನೋಡಿ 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 ನೋಡಿ. ಮತ್ತಿನ ಕೂಡ ಫ್ರೈ ಮಾಡಲಿಕ್ಕೆ ಬಂದೆ ಇವಾಗ ನಾನು. ಒಬ್ಬರಿಗೆ ಇಲ್ಲಿ ಮತ್ತಿ ಬಹಳ ಇಷ್ಟ, ಹಾಗೆ ಒಬ್ಬರಿಗೆ ಸಾರು ಇಷ್ಟ, ಒಬ್ಬರಿಗೆ ಮತ್ತಿ ಫ್ರೈ ಇಷ್ಟ. ಸಾರು ಇಷ್ಟದವರಿಗೆ ಸಾರು ಮಾಡಿದೆ, ಫ್ರೈ ಇಷ್ಟದವರಿಗೆ ಫ್ರೈ ಮಾಡಿದೆ. ಹಾಗೆ ನೋಡಿ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಬೆಳಿಗ್ಗೆ ಆರು ಮುಕ್ಕಾಲಕ್ಕೆ ಅಥವಾ ಆರೂವರೆಗೆ ಸ್ಟಾರ್ಟ್ ಮಾಡಿದೆ ಬ್ಲಾಗ್. ಈಗ ನೋಡಿ ಗಂಟೆ ಎಷ್ಟಾಯಿತು ನೋಡ್ತೀನಿ, ಇನ್ನೂ ನೋಡಿಲ್ಲ.
ಹೀಗೆ ಸೆವೆನ್ ಆಗ್ತಾ ಬಂತು. ಹಾಗೆ ನನ್ನ ಬ್ಲಾಗ್ನೆಲ್ಲ ಮುಗಿಸ್ತಾ ಇದ್ದೀನಿ. ಮನೆಯಲ್ಲೆಲ್ಲ ನೆಂಟರಿರೋದಕ್ಕೆ ಸ್ವಲ್ಪ ಎಲ್ಲ ಅಲ್ಲಿ ಅಲ್ಲಲ್ಲಿ ಬಟ್ಟೆಗಳು ಅದು ಇದೆಲ್ಲ ಇದೆ. ಹಾಗೆ ನನ್ನ ಬ್ಲಾಗ್ನ ಮುಗಿಸೋ ಸಮಯ ಕೂಡ ಆಯಿತು. ಹಾಗೆ ನೋಡಿ, ನನಗೆ ಹೆಲ್ಪ್ ಮಾಡಿ ಸುಸ್ತಾಗಿ ಇವಳು ಒಂದು ಕಡೆ ಬಿದ್ದಿದ್ದಾಳೆ. ಬೇಡ ಬೇಡ ಅಂದರೆ ಕೇಳಲ್ಲ, ನಾನೇನು ಮಾಡಲಿ? ಕೆಲಸ ಮಾಡಬೇಡ, ಅಲ್ಲಿ ಮನೆ ಕೆಲಸ ಇದೆ ಅಲ್ವಾ. ನಾನು ತಾಯಿ ಮನೆಗೆ ಹೋದ್ರೆ ಒಂದೇ ಒಂದು ಕೆಲಸ ಮುಟ್ಟಲ್ಲ. ಇಲ್ಲಿ ಬಂದು ಅವಳು ಅಲ್ಲಿ ಮಾಡ್ತಾಳೆ, ಇಲ್ಲಿ ಮಾಡ್ತಾಳೆ. ಹೇಳಿದರೆ ಕೇಳಬೇಕಲ್ವ, ಏನು ಮಾಡೋದು ಹೇಳಿ. ಅವಳಿಗೆ ಸಮಯ ಹೋಗಬೇಕು, ಇಲ್ಲಾಂದರೆ ಬೇಜಾರಾಗುತ್ತೆ. ಅವಳಿಗೆ ಸುಮ್ಮನೆ ಕೂತ್ಕೊಂಡು ಸಮಯ ಹಾಳು ಮಾಡೋ ಅಭ್ಯಾಸನೇ ಇಲ್ಲ. ಇದು ನೋಡಿ ನಮ್ಮ ಚೋಟು, ಊರಿಗೆ ಹೋಗ್ಲಿಕ್ಕೆ ಇಷ್ಟನೇ ಇಲ್ಲ. ಇಲ್ಲೇ ಓದು ಅಂದ್ರೂ ಕೇಳೋದಿಲ್ಲ, ಊರಿಗೆ ಹೋಗು ಅಂದ್ರೂ ಅಳ್ತಾನೆ. ನನಗೆ ಗೊತ್ತಿಲ್ಲ ಇಂಥ ಮಕ್ಕಳನ್ನ ನಾವು ಏನು ಮಾಡೋದು ಅಂತ. ಇಲ್ಲಿಯೇ ಇರು ಅಂತಂದೆ ನಾನು, ಎಲ್ಲರಂದರು ಇಲ್ಲ ಇರೋದಿಲ್ಲ ಅಮ್ಮನ ಬಿಟ್ಟು ಹೋಗು ಅಂದರೆ ಅಳ್ತಾನೆ. ಹಾಗಾದರೆ ಏನು ಮಾಡೋದು ಹೇಳಿ? ಮಧ್ಯ ಸಕಲೇಶ್ಪುರದಲ್ಲಿ ಇಳಿಸ್ಬಿಡಬೇಕು ಬಸ್ಸಲ್ಲಿ. ಹಾಗೆ ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನಗೆಲ್ಲ ಸಹಕಾರ ಸಹಾಯ ಮಾಡಿದ ನಮ್ಮ ರೂಪ ಕುಟ್ಟಿಗೂ thanks. ನಿಮ್ಮದೆಲ್ಲ ಸಪೋರ್ಟ್ ನಮ್ಮ ಮೇಲೆ ಇರಲಿ. ನಾವೆಲ್ಲ ನಿಜವಾಗ್ಲೂ ಬಡವರು, ನಾವು ಶ್ರೀಮಂತರೇ ಅಲ್ಲ. ನೀವು ಯಾಕೆ ನಮಗೆ ಸಪೋರ್ಟ್ ಮಾಡೋದಿಲ್ಲ? ಯಾರು ದೊಡ್ಡ ಮನೆಯಲ್ಲಿ ಇದ್ದ ತಕ್ಷಣ ಶ್ರೀಮಂತರಾಗಿರೋದಿಲ್ಲ. ಅವರವರ ಜೀವನದ ಪರಿಸ್ಥಿತಿ ಅವರವರಿಗೆ ಗೊತ್ತದು. ಅದನ್ನೆಲ್ಲ ದಿನ ನಾವು ಹೇಳಿಕೊಳ್ಳಿಕ್ಕೂ ಆಗೋದಿಲ್ಲ. ಹಾಗೆ ನನ್ನೆಲ್ಲ ವೀಡಿಯೋಗೆ ಸಪೋರ್ಟ್ ಮಾಡಿ. ನನಗೆ ಏನು ಹೇಳೋದು, ನಿಮ್ಮೆಲ್ಲರ ಪ್ರೋತ್ಸಾಹ ಅತ್ಯಗತ್ಯ ಇದೆ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. Tata, bye, see you, take care. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.